ನಿಜಕ್ಕೂ ಈ ಒಂದು ಕಾರ್ಯಕ್ರಮ ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ. ಯಾಕೆಂದರೆ ಮಕ್ಕಳಿಗೆ ಒಂದು ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಬೇಕು, ಯಾವ ರೀತಿ ಭಾಗವಹಿಸಬೇಕು, ಯಾವ ರೀತಿ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು ಅನ್ನೋ ಒಂದು ಕೌಶಲ್ಯ ಮಕ್ಕಳಲ್ಲಿ ಬರುತ್ತೆ. ಈ ಥರದ ಕಾರ್ಯಕ್ರಮಗಳನ್ನು ತುಂಬ ಕಡೆ ತುಂಬ ಶಾಲೆಗಳಲ್ಲಿ ನಡೆಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ದಿನ ಈ ಒಂದು ಜನಶಕ್ತಿ ನ್ಯೂಸ್ ಚಾನಲ್ ಅವರು ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳನ್ನು ಪ್ರತಿಭೆಗಳನ್ನು ಗುರುತಿಸಿ ಹಲವಾರು ಪ್ರಶ್ನೆಗಳನ್ನು, ಹಲವಾರು ಸುತ್ತುಗಳಲ್ಲಿ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ನಿರೀಕ್ಷೆಯನ್ನು ಪಡೆದಿದ್ದಾರೆ. ಏನ ಥರ ಉತ್ತರ ಬರ್ಬೋದು, ಯಾವ ಥರದ ಪ್ರಶ್ನೆಗೆ ಉತ್ತರ ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಿಜಕ್ಕೂ ಈ ಥರದ ಕಾರ್ಯಕ್ರಮಗಳನ್ನು ಮಾಡಿದಾಗ ಮಕ್ಕಳಲ್ಲಿ ಒಂಥರದ ಶ್ರದ್ಧಾಭಕ್ತಿ, ಆಸಕ್ತಿ ಮತ್ತು ನಿಷ್ಠೆ, ನಾನು ಉತ್ತರ ಮಾಡಿ ಉತ್ತರ ಹೇಳಬೇಕು ಅನ್ನೋ ಒಂದು ಕಾತರದಲ್ಲಿ ಕೆಲಸ ಮಾಡ್ತಕ್ಕಂಥ ಆ ಸಾಮರ್ಥ್ಯ, ಧೈರ್ಯ ಎಲ್ಲವೂ ಬರುತ್ತೆ. ಈ ಥರದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ನಮ್ಮ ಈ ಜನಶಕ್ತಿ ಚಾನಲ್ ನ್ಯೂಸ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮಗಳನ್ನು ಇನ್ನೂ ಹಲವಾರು ಕಡೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಆಯೋಜನೆ ಮಾಡಿ ಮಕ್ಕಳ ಪ್ರತಿಭೆಗೆ, ಮಕ್ಕಳ ಒಂದು ಧೈರ್ಯಕ್ಕೆ, ಮುಂದಿನ ಉತ್ತಮ ಪ್ರಜೆಗಳಾಗೋದಕ್ಕೆ ಸಹಕಾರಿ ಆಗುತ್ತೆ ಈ ಒಂದು ಯೋಜನೆ ಅಂತ ಹೇಳ್ತಾ ನಾನು ಮಾತನ್ನು ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರಗಳು.